ನಮ್ಮ ಚಿಕಿತ್ಸಾಲಯದಲ್ಲಿ ಕ್ರೌಡ್ ಕಮ್ಮಿ ಇರೋ ದಿನ ನಾವು ಪೇಷಂಟ್ಸ್ದು ಕನ್ಸೆಂಟ್ ತಗೊಂಡು ವೀಡಿಯೋನ ರೆಕಾರ್ಡ್ ಮಾಡಿರ್ತೀವಿ. ಸೊ ಇವತ್ತು ಹದಿಮೂರನೇ ತಾರೀಕು ಆರನೇ ತಿಂಗಳು. ಇವತ್ತು ಬಂದಿರೋ ಪೇಷಂಟ್ಸಲ್ಲಿ ಕೆಲವೊಂದು ಪೇಷಂಟ್ಸ್ದು ಮಾತ್ರ ವೀಡಿಯೋಸ್ನ ನಾವು ನೋಡೋಣ ಬನ್ನಿ.
ಇವತ್ತು ಕಟ್ಟು ಚೇಂಜ್ ಮಾಡೋದಕ್ಕೆ ಬಂದಿರೋದು. ಎರಡು ಕಟ್ಟಾಗಿದೆಯಲ್ವಾ? ಓಕೆ, ಇವಾಗ ಹಾಕಿದ್ರೆ ಮೂರನೇದು. ಮಗುಗೆ ಏನಾಗಿದೆ? ಇಲ್ಲಿ ಬೋನ್ ಬಂದು ಫ್ರ್ಯಾಕ್ಚರ್ ಇದೆ ಎಕ್ಸ್ರೇಯಲ್ಲಿ. ಓಕೆ, ನೋವೆಲ್ಲ ಹೆಂಗಿದೆ?
ನೋವೆಲ್ಲ ಪರವಾಗಿಲ್ಲ.
ನೋವೆಲ್ಲ ಪರವಾಗಿಲ್ಲ. ಏನು ನೋವು ಇಲ್ದಿರ ಮಗು ಆರಾಮಾಗೈತೆ, ಕೈಗೆ ಆಡ್ಸೋದಕ್ಕೆಲ್ಲ ಆಗ್ತೈತೆ.
ಆರಾಮಾಗಿದೆ.
ಈ ಮಗುಗೆ ವಯಸ್ಸು ಆರು ವರ್ಷ. ಈ ಮಗು ಆಟ ಆಡ್ತಾ ಇರುವಾಗ ಬಿದ್ದೋಗ್ಬಿಟ್ಟಿದ್ದು. ನೀವು ಎಕ್ಸ್ರೇ ನೋಡಿದ್ದೀರಾ ಇವರು ಹೇಳಿರೋ ವಿಡಿಯೋಲ್ಲಿ. ಸೊ ಅದು ಒಂದು ಎಮ್ ಕೆ ಫ್ರ್ಯಾಕ್ಚರ್ ಆಗಿರೋದು. ಇದು ರೀಸೆಂಟ್ಲಿ ಮಾಡಿರೋ ಎಕ್ಸ್ರೇಯಲ್ಲಿ ಮೂಳೆ ಕೂಡ್ತಾ ಬಂದಿದೆ. ಇವರು ಕೊಂಡನಹಳ್ಳಿ ಏರಿಯಾಯಿಂದ ಬಂದಿದ್ದಾರೆ. ಸೊ ಇವರು ಬಂದಿರೋದು ಮೂರನೇ ಕಟ್ಟು ಹಾಕ್ಸೋದಕ್ಕೆ. ತುಂಬ ಚೆನ್ನಾಗಿತ್ತು ಮೂಮೆಂಟ್ಸು. ಸೊ ನೆಕ್ಸ್ಟ್ ಪೇಷಂಟು ನೋಡೋಣ ಬನ್ನಿ.